Welcome to my channel.
Hi, hello, ನಮಸ್ಕಾರ. education Master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. B A six sem ಅಂತರಾಷ್ಟ್ರೀಯ ಅರ್ಥಶಾಸ್ತ್ರ ಇಂಟರ್ನ್ಯಾಷನಲ್ ಎಕನಾಮಿಕ್ಸ್ ಅಧ್ಯಾಯ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರದ ಸಿದ್ಧಾಂತಗಳು. ಫಸ್ಟ್ ಒನ್, ಅಂತಾರಾಷ್ಟ್ರೀಯ ವ್ಯಾಪಾರ ಎಂದರೇನು? ದೇಶ ವಿದೇಶ ನಡುವೆ ನಡೆಯುವ ಸರಕು ಮತ್ತು ಸೇವೆಗಳ ವಿನಿಮಯವೇ ಅಂತಾರಾಷ್ಟ್ರೀಯ ವ್ಯಾಪಾರ ಎಂದು ತಿಳಿಯಬಹುದು. ತದನಂತರ ಎರಡು, ಅಂತಾರಾಷ್ಟ್ರೀಯ ವ್ಯಾಪಾರದ ಪ್ರಯೋಜನಗಳ್ಯಾವುವು? ಫಸ್ಟ್ ಒನ್, ಸರಕುಗಳ ಆಮದು. ಸೆಕೆಂಡ್ ಒನ್, ವಿದೇಶಿಯ ಬಂಡವಾಳ ಪಡೆಯಲು ಅವಕಾಶ. ಥರ್ಡ್ ಒನ್, ಸಂಪನ್ಮೂಲಗಳ ಪರಿಣಾಮಕಾರಿ ಬಳಕೆ. ಫೋರ್ತ್ ಒನ್, ಅನುಭೋಗಿಗಳ ಹಿತರಕ್ಷಣೆ. ಫಿಫ್ತ್ ಒನ್, ದಕ್ಷ ಉತ್ಪಾದನಾ ವ್ಯವಸ್ಥೆಯ ವಿಕಾಸ. ಸಿಕ್ಸ್ತ್ ಒನ್, ಜಾಗತಿಕ ಮಾರುಕಟ್ಟೆಗೆ ಪ್ರವೇಶಾಧಿಕಾರಿ. ಸೆವೆಂತ್ ಒನ್, ಬೆಲೆಗಳ ಇಳಿತ. ಏಯ್ತ್ ಒನ್, ರಾಷ್ಟ್ರಗಳ ಆರ್ಥಿಕ ಹಿತಾಸಕ್ತಿಗಳ ರಕ್ಷಣೆ. ನೈನ್ತ್ ಒನ್, ಅಂತಾರಾಷ್ಟ್ರೀಯ ಹಣಕಾಸು ಪದ್ಧತಿಯ ಬೆಳವಣಿಗೆ. ತದನಂತರ ಹತ್ತು, ದೀರ್ಘಕಾಲೀನ ಆರ್ಥಿಕ ಜಡತ್ವದ ನಿವಾರಣೆ. ಹನ್ನೊಂದು, ಬೆಲೆಯ ಸಮಾನತೆಯ ಸಾಧನೆ. ಹನ್ನೆರಡು, ಅಂತಾರಾಷ್ಟ್ರೀಯ ಅರಿವಿನ ವೃದ್ಧಿ. ಇದು ಅಂತಾರಾಷ್ಟ್ರೀಯ ವ್ಯಾಪಾರದ ಪ್ರಯೋಜನಗಳಾದವು. ತದನಂತರ ಮುಂದಿನ ಪ್ರಶ್ನೆ ರೀ, ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಪ್ರತ್ಯೇಕ ಸಿದ್ಧಾಂತ ಅವಶ್ಯಕತೆ ಪ್ರಭಾವ ಪ್ರತಿಪಾದಿಸುವ ಸಂಗತಿಗಳ್ಯಾವ್ಯಾವು ಅಂದ್ರೆ ನೋಡೋಣ ಬರ್ರಿ. ಫಸ್ಟ್ ಒನ್, ಉತ್ಪಾದನಾಂಗಗಳ ಚಲನೆ. ಸೆಕೆಂಡ್ ಒನ್, ನೈಸರ್ಗಿಕ ಸಂಪನ್ಮೂಲಗಳ ಲಭ್ಯತೆಯಲ್ಲಿ ಭಿನ್ನತೆಗಳು. ಥರ್ಡ್ ಒನ್, ಮಾನವ ಸಾಮರ್ಥ್ಯದಲ್ಲಿ ಭಿನ್ನತೆಗಳು. ಫೋರ್ತ್ ಒನ್, ಬಂಡವಾಳ ಲಭ್ಯತೆ. ತದನಂತರ ಮುಂದುವರೆದು ನೋಡಿದಾಗ ನಾವು ಫಿಫ್ತ್ ಒನ್, ವಿಭಿನ್ನ ನಾಣ್ಯಗಳ ಪದ್ಯಗಳ ಅಸ್ತಿತ್ವ. ಸಿಕ್ಸ್ತ್ ಒನ್, ವಾಣಿಜ್ಯ ನೀತಿಯಲ್ಲಿ ವೈವಿಧ್ಯತೆ. ಸೆವೆಂತ್ ಒನ್, ಸಾಗಣೆಯ ವೆಚ್ಚಗಳ ಅಸ್ತಿತ್ವ. ತದನಂತರ ಎಂಟು, ಮಾರುಕಟ್ಟೆಯ ಸ್ವರೂಪದಲ್ಲಿ ಭಿನ್ನತೆಗಳು. ಒಂಬತ್ತು, ವ್ಯಾಪಾರದ ಪ್ರಯೋಜನಗಳ ಪಾಲುದಾರಿಕೆಯಲ್ಲಿ ವ್ಯತ್ಯಾಸ. ತದನಂತರ ನಾವು ನೋಡಿದಾಗ ಹತ್ತರ ಯುದ್ಧಗಳಿಂದ ಬಾಡಿ.
ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಪ್ರತ್ಯಕ್ಷ ಸಿದ್ಧಾಂತ ಅವಶ್ಯಕತೆ ಪ್ರತಿಪಾದಿಸುವ ಸಂಗತಿಗಳು ಇಲ್ಲಿ ಹತ್ತದವ್ರಿ. ನೀವು ನೋಡ್ಕೊರಿ, ಇಂಪಾರ್ಟೆಂಟ್ ಅದಾವ್ರಿ, ಎಕ್ಸಾಮ್ ಬರ್ತಾವ್ರಿ, ಅದನ್ನು ನೀವು ಇದನ್ನು ಮಾಡ್ಬೋದು ರೀ, ಓದ್ಬೋದು ರೀ. ಫೋರ್ತ್ ಒನ್ ವಾಣಿಜ್ಯದ ವಾಣಿಜ್ಯ ಪಂಥ ವಾಣಿಜ್ಯವಾದ. ಹದಿನೈದನೇ ಶತಮಾನದ ಮಧ್ಯಭಾಗದಿಂದ ಹದಿನೆಂಟನೆಯ ಶತಮಾನದ ಮಧ್ಯಭಾಗದವರೆಗೆ ಯುರೋಪಿನ ಪ್ರಚಲಿತ ಆರ್ಥಿಕ ಭಾವನೆಗಳ ಮತ್ತು ನೀತಿಗಳನ್ನು ಒಟ್ಟಾರೆಯಾಗಿ ವಾಣಿಜ್ಯ ಪದ್ಧತಿ ಎಂದು ಕರೆಯುವರು ಸ್ನೇಹಿತರೆ. ತದನಂತರ ವಾಣಿಜ್ಯದ ಪಂಥದ ಆರ್ಥಿಕ ತತ್ವಗಳು ಯಾವ್ಯಾವ ನೋಡಿ ಬರ್ರಿ. ಇದರ ಫಸ್ಟ್ ಒನ್ ಸಂಪತ್ತು, ಸೆಕೆಂಡ್ ಒನ್ ಹಣದ ಪಾತ್ರ, ಥರ್ಡ್ ಒನ್ ವ್ಯಾಪಾರದ ಮಹತ್ವ. ವ್ಯಾಪಾರ ಹೆಂಗೆ ಹೆಂಗೈತಿ, ಏನ ವ್ಯಾಪಾರದಿಂದ ಏನೇನು ಮಹತ್ವ ಆಗೈತಿ ಎಂಬುದನ್ನು ಈ ಪಾಯಿಂಟ್ನಲ್ಲಿ ನಾವು ತಿಳಿದುಕೊಳ್ಳಬಹುದು ರೀ. ಫೋರ್ತ್ ಒನ್ ಅಧಿಕಾರಿಯ ಅಧಿಕಾರಯುತ ಆಡಳಿತ ನಿರ್ವಹಣೆ, ಅಧಿಕಾರಿ ಆಡಳಿತ ಹೆಂಗೆ ನಿರ್ವಹಣೆ ಮಾಡ್ತಾನೆ ಎಂಬುದನ್ನು ಈ ಪಾಯಿಂಟ್ನಲ್ಲಿ ನಾವು ತಿಳಿಬೋದು ರೀ. ವಾಣಿಜ್ಯ ಪಂಥಗಳ ಆರ್ಥಿಕ ತತ್ವಗಳು ತಿಳಿಬೋದು ರೀ. ತದನಂತರ ಐದು, ವಿದೇಶಿ ವ್ಯಾಪಾರ ರಾಷ್ಟ್ರದ ಸಂಪತ್ತನ್ನು ಅಧಿಕಗೊಳಿಸುವ ಸಾಧನ. ವಿದೇಶಿ ವ್ಯಾಪಾರದ ಸಂಪತ್ತನ್ನು ಅಧಿಕಗೊಳಿಸುವುದು ಅಂದರೆ ಹೆಚ್ಚು ಮಾಡೋದು. ಸಿಕ್ಸ್ ಒನ್ ಆಡಮ್ ಸ್ಮಿತ್ ರೀತಿಯಲ್ಲಿ ಅಂತಾರಾಷ್ಟ್ರೀಯ ವ್ಯಾಪಾರದ ಅನುಕೂಲಗಳು ಮತ್ತು ದೌರ್ಬಲ್ಯಗಳು ನಾವು ನೋಡಬಹುದು ರೀ. ಅನುಕೂಲಗಳು ಏನು ಹೇಳ್ಯಾರ ನೋಡಿ ಬರ್ರಿ. ಫಸ್ಟ್ ಉತ್ಪಾದನಾ ಸಾಮರ್ಥ್ಯದ ಲಾಭ. ಒಂದು ಉತ್ಪಾದನೆ ಮಾಡ್ತದೆ, ಅದರ ಸಾಮರ್ಥ್ಯ ಏನೇನು ಲಾಭವನ್ನು ಗಳಿಸ್ತೈತೆ ಎಂಬುದನ್ನು ನಾವು ನೋಡ್ಬೋದು ರೀ. ತದನಂತರ ಎರಡು, ನಿರಪೇಕ್ಷ ವೆಚ್ಚದ ಅನುಕೂಲ ನೋಡ್ಬೋದು ರೀ. ಮೂರು, ಹೆಚ್ಚುವರಿ ಲಾಭಕ್ಕೆ ಅವಕಾಶಗಳು ನೋಡ್ಬೋದು ರೀ. ದೌರ್ಬಲ್ಯಗಳು ಏನಿದಾವೆ? ಫಸ್ಟ್ ಒನ್ ಇತರ ಉತ್ಪಾದನೆಗಳ ನಿರ್ಲಕ್ಷ್ಯ, ಸೆಕೆಂಡ್ ಒನ್ ಪರಿಪೂರ್ಣವಲ್ಲದ ಸಿದ್ಧಾಂತ, ಥರ್ಡ್ ಒನ್ ಪಾರ್ಶ್ವ ಸಿದ್ಧಾಂತ ನಾವು ನೋಡ್ಬೋದು ರೀ. ಮುಂದಿನ ಪ್ರಶ್ನೆ ಮುಂದಿನ ಕ್ಲಾಸ್ನಲ್ಲಿ ನಾವು ತಿಳಿಸಲಾಗುತ್ತದೆ. ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಾ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.
Thank you for watching.
Subscribe to my channel.